ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಂಗ ಪುರಿ ಜಗನ್ನಾಥದ್ದು ಎಲ್ಲ ವಿಡಿಯೋ ಬಂದ ಬರ್ಲಿಗತ್ತಾವ, ಇನ್ನ ವಿಡಿಯೋನೇ ಮುಗಿವಲ್ವ ಏನ್ರಿ ಅಂತ ಅನ್ಲಿಕತ್ತೀರಿ. ನನಗಂತೂ ಕೇಳಿಸ್ಲಿಕತ್ತದ. ಅಂದರೂ ಏನೇನದ ಎಲ್ಲಾನು ನೀವು ವಿಸಿಟ್ ಮಾಡಬೇಕಲ್ಲ. ಒಂದಿಷ್ಟು ಜನರು ಹೋಗಿ ವಿಸಿಟ್ ಮಾಡಿದರೆ ಒಂದಿಷ್ಟು ನಮ್ಮ ಫ್ಯಾಮ್ಲಿಯರ್ಸು ಮನೆ ಒಳಗೆ ಕುತ್ಕೊಂಡು ಎಂಜಾಯ್ ಮಾಡಲಿ. ಮತ್ತು ಎಲ್ಲ ಹೆಂಗದ ನನ್ನ ಜೊತೆಗೆ ನೀವು ನೋಡ್ಬೇಕಲ್ರಿ. ಅದಕ್ಕೆ ಈಗ ಎಲ್ಲಿ ವಿಡಿಯೋ ಇದು ಅಂತ ಅನ್ಲಿಕತ್ತೀರಿ, ಹೌದಿಲ್ರಿ? ಈಗ ನೋಡ್ರಿ, ನಾವು ಬರುವಾಗ ಹೊಸಪೇಟೆ ಮೇಲಿಂದ ಬಂದ್ವಿ, ಹೋಗು ಮುಂದೆ ಸೊಲ್ಲಾಪುರ ಮೇಲಿಂದ ಹೋಗಿದ್ವಿ. ಅದು ಫುಲ್ ನಿಮಗೆಲ್ಲ ಡಿಟೇಲ್ ಹೇಳ್ತೀನಿ ರೀ. ಎವ್ರಿ ವಿಡಿಯೋದೊಳಗೂ ಒಂದು ಎರಡು ಕಮೆಂಟರಿ ಅವ, ಹೆಂಗೆ ಹೆಂಗೆ ಹೋದ್ರಿ, ಏನು ಸುದ್ದಿ, ಎಷ್ಟು ಖರ್ಚು ಬಂತು ಎಲ್ಲಾನು ಡೀಟೇಲ್ ಆಗಿ ಹೇಳ್ತೀನಿ, ಎಲ್ಲಿ ಹೇಳ್ಕೋಬೇಕು ಎವ್ರಿಥಿಂಗ್. ಈಗ ಸದ್ಯಕ್ಕೆ ಬರುವಾಗ ನಾವು ಹೊಸಪೇಟೆಗೆ ಇಳ್ಕೊಂಡ್ವಿ. ಹೊಸಪೇಟೆ ಒಳಗಿರುವ ಉತ್ತರಾದಿ ಮಠದೊಳಗೆ ಇಳ್ಕೊಂಡಿವ್ರಿ. ಇಲ್ಲಿಂದ ತುಂಗಾ ನದಿಗೆ ಹೊಂಟಿವ್ರಿ. ಇಲ್ಲಿ ಸ್ನಾನ ಮಾಡಿಕೊಂಡು ಮುಂದಿನ ಪ್ರಯಾಣ ಎಲ್ಲಿಗೆ? ಮುಂದಿನ ಪ್ರಯಾಣ ನಮ್ಮದು ಹೊಸಪೇಟೆ ಒಳಗಿರುವ ಒಂದಷ್ಟು ದೇವಸ್ಥಾನಗಳನ್ನು ನೋಡಿಕೊಂಡು ಹಂಪಿಗೆ ಹೋಗೋದು. ಹಾಗೆ ಒಂದಿಷ್ಟು ಎಲ್ಲನೂ ವಿಡಿಯೋ ಏನು ಮಾಡಿಲ್ಲ ನಾನು, ಕೆಲವೊಂದು ಕಡೆ ಮಾತ್ರ ಮಾಡೀನಿ, ಅವಿಷ್ಟು ಅಪ್ಲೋಡ್ ಮಾಡೀನಿ. ಮತ್ತು ಹಂಗೆ ಈಗ ಸ್ನಾನ ಮಾಡಲಿಕ್ಕೆ ಹೋಗ್ಬೇಕಾದ್ರೆ ನಮ್ಮ ಫ್ಯಾಮ್ಲಿಯರು ಎಲ್ಲಿ ಹೋದರೂ ಖುಷಿ ಕೊಡ್ತಾರೆ, ಖುಷಿ ಖುಷಿಯಾಗಿ ಮಾತಾಡಿಸ್ತಾರೆ. ಅದು ನನಗೆ ಇನ್ನೂ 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 ಹೆಚ್ಚು ಖುಷಿಯನ್ನು ಕೊಡ್ತದೆ. ಈಗ ನದಿ ಸ್ನಾನ ಮಾಡಿಕೊಂಡು ಗಂಗಾ ಸ್ನಾನ ತುಂಗಾಪಾನ ಮಾಡಿಕೊಂಡು ಎಲ್ಲರೂ ಬರೋಣಂತ ಬರ್ರಿ.
ಹಾ, ಏ ಈಗ ಒಂದೇ ಗಿಡದಾಗ ಎರಡೆರಡು ಎರಡ್ ತರದ ಹೂವ ನೋಡಲ್ಲಿ.
ಇಲ್ಲ, ಮೊದಲ
ಒಂದೇ ಗಿಡದಾಗ ಎರಡ್ ತರ ಹೂವ.
ಬೇರೆಯವ್ರು ನಿಂತಾರ.
ಕೈ ಮಾಡ್ಲಿಕತ್ತಾರ ಅವ್ರು ಈ ಕಡೆ
ಇಲ್ಲ, ನಮಸ್ಕಾರ. ಯಾವಾಗ ಬಂದ್ರಿ? ನಾವ್ ಈಗ ಬಂದ್ ಇಳ್ಕೊಂಡು ಇನ್ನು ಸ್ನಾನಕ್ಕೆ ನದಿ ಯಾವ ಕಡೆ ಹೋಗ್ಬೇಕು ಹುಡುಕಿ.
ಕೆನಾಲ್ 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 ಕೆನಾಲ್
ಇಲ್ಲ, ಕೆನಾಲ್.
ಈಗ ಹೋಗಂಗಿಲ್ಲ ಅನ್ಸುತ್ತೆ, ಅದು ಸ್ನಾನ ಮಾಡಕ್ ಆಗಲ್ಲ.
ಅದಕ್ಕೆ ಅಂದ್ರೆ ಇಲ್ಲೇ
ಅಂದ್ರೆ ಹಿಂಗ ಹೋಗ್ತಾರಿಲ್ಲ ನಿಮ್
ಅಲ್ಲಿ ಹೋದ್ ನೋಡ್ದಾವು.
ಅಲ್ಲ, ಇಲ್ಲಿ ಹೋದ್ರಲ್ಲ, ಅಲ್ಲಿ ಹೋದ್ರಿ, ಬೆಳಗಿಂದ ಹೋದ್ರಿ.
ಅಲ್ಲ, ಈ ಕಡೆ ಗೇಟ್ ಅದಲ್ಲ, ರೋಡಿಗೆ ಹೋಗ್ಬೇಕು ಮತ್ತೆ ನೀವು.
ಬರ್ರಿ ಬರ್ರಿ.
ವಿಡಿಯೋ ಬಂತಂದ್ರ ಅಮ್ಮ ಅಂತ ಮೊಬೈಲ್ ಕಸ್ಕೊಂಡ್ ನೋಡ್ತೀನಿ.
ಆ ಕಡೆನೇ ಹೋಗ್ಬೇಕೇನು?
ವಿಡಿಯೋ ಹೋಗಿ
ಚೆನ್ನಾಗೈತೆ ನೋಡಮ್ಮ ಜಗನ್ನಾಥ ಪುರಿ ಯಾತ್ರೆ.
ಇದೇನೇ ಇಲ್ಲಿ ಬಿಡಿ.
ನನಗದು ನನಗೆ ಎಲ್ಲ ಹೋಗೋದಕ್ಕಿಂತ, ಯಾಕಂದ್ರೆ ಈ ಜಗನ್ನಾಥ ಪುರಿ ಏನೋ ಗೊತ್ತೇನ ಪ್ರೆಸೆಂಟ್ ಹ್ಮ್ ಏನದ ದೇವ್, ನಾವೆಲ್ಲ ದೇವ್ರದ್ದು ಏನೋ ಹಿಂಗಿತ್ತು ಹಿಂಗಿತ್ತು ಸ್ಟೋರೀಸ್ ರೀಡ್ ಮಾಡ್ತೀವಿ. ಇದೇನದಲ್ಲ ಪ್ರೆಸೆಂಟ್ ಅದ.
ಎಲ್ರು
ನಂಗೆ ಅದನ್ನ ಒಂದು ನನಗೆ ಅದು ಒಂದು ನೋಡ್ರಿ, ಒಟ್ಟ ಹೋಗೋಣ್ರಿ ನಮ್ಮ ಮನೆಯೊಳಗೆ ಏನಕ್ಕೆ ಅದು ಅನ್ಬಿಟ್ಟು ಏನೋ ಆಯ್ತು ಭಾರಿ ಬೆಸ್ಟ್.
ಬರ್ರಿ ಮಾಮ, ಯಾತ್ರೆ ಮಾಡಿ ಬಂದಿರಿ ಅಂತ.
ಬರ್ತೇವೆ ಬರ್ತೇವೆ.
ಚಲೋ ಆಗ್ಲಿ ಎಲ್ಲ ನಿಮ್ ಇಷ್ಟಾರ್ಥಗಳು ಪ್ರಾಪ್ತಿ ಸಿದ್ಧಿರ.
ನಮ್ಮ ಮನೆಯವ್ರ ಹಂಪಿ ದೇವಸ್ಥಾನದಾಗ ಪೂಜೆ ಬರ್ರಿ, ಮಾಡ್ರಿ ಹಂಪಿ.
ಹೌದೇನು? ಬರ್ತೀವಿ ಬರ್ತೀವ್ರಿ.
ಈಗ ಅಲ್ಲಿ ಬರ್ತೀವಿ, ಇದಕ್ಕೆ ಬರ್ತೀವಿ, ಎಂಟನೇ ತಾರೀಕು ಹೊಂಟೇವ್ರಿ.
ಎಂಟ್ರದ
ಹೊಂಟ್ರಿ, ಹ್ಞೂ ಬರ್ರಿ. ಅಂದ್ರ ಹಿಂಗ ನಮ್ಮ ಮನೆಯವ್ರ ರಜಾ ಇದ್ದಾರ,
ರೈಟ್ ರೈಟ್ ರೈಟ್.
ಕೈ ಫ್ರಾಕ್ಚರ್ ಆಗ್ಯದ.
ಆಯ್ತು.
ಆದ್ರೆ ಹೆಸರು ಹೇಳಿದ್ರೆ ಮಾತ್ರ ಒಳಗೆಲ್ಲ ಬಿಡ್ತಾರ. ಬೇಕಾದ್ರೆ ಜೋಶಿ ರೀ, ಶಿವಭಟ್ ಜೋಶಿ ಅಂತ ಹೇಳ್ರಿ, ಒಳಗಡೆ ಎಲ್ಲ ಬಿಡ್ತಾರ, ದರ್ಶನ ಮಾಡಿಸ್ತಾರ.
ಅದೆಲ್ಲಿ ವಿಪಕ್ಷ ದೇವಾಲಯ.
ನನ್ ಮಗಳು
ನಾ ಬಂದಿಲ್ಲ, ಬಂದ್ ತಗೊಂಡೇನೆ ಅದಕ್ಕೆ.
ಉತ್ತರಾದಿ ಮಠ ಕೆನಾಲ್ ಕಡೆ ಹೊಂಟಿದ್ವಿ ಸ್ನಾನಕ್ಕೆ.
ಹಾ ಹಾ ಏನ್ ಆನಂದಗಳು ಇಲ್ಲ ಅನ್ಕೊಂಡು ಹಿಂಗೆ ಆಗ್ಬಿಟ್ಟು ನಾವು ಹೋಗಿದ್ ಪರ್ವಕಾಲದಾಗ ಹೋಗಿದ್ವಿ.
ಗ್ರಹಣಕ್ಕ ನನ್ ಕಾಲ್ ಬಾಳ್ ಬ್ಯಾನಾಗದ ಇಲ್ಲ.
ಅವ್ರ ನೀರ್ ಹೊಲಸು ಗೋದಾವರಿ
ನವ್ಯ ಅಮ್ಮ ಏನಂತ ಈ ಕಡೆ ಬರ್ರಿ, ಕಾಲಾಗ ಬೆಂಕಿ ಇರ್ತಾವಂತ.
ಕೆಳಗಡೆ ನೋಡ್ರಿ,
ಕೆಳಗ್ ನೋಡ್ರಿ, ಎಲ್ಲಾ ತರದ ಬೆಂಕಿಗಳಿರ್ತಾವ.
ಜಡ ಬರತ್ತಾಗ್ರಿ, ಜಡ ಬರ ಜಡ ಬರತ್ತಾಗ್ರಿ.
ನೋಡ್ಬೇಡ್ರಿ. ಕೆಳಗಿರಂಗಿಲ್ಲ ಇಲ್ಲೇ. ಏ ಅರ್ಶಿನ ಕುಂಕುಮದ್ದ.
ಎಲ್ಲಾರು ಒಂದ್ ಸ್ವಲ್ಪ ನೋಡ್ರಿ ಕಡಿ,
ಎಲ್ಲರೂ ನೋಡ್ಕೊಳ್ಳಿ,
ಹಾಯ್ ಮಾಡ್ಬಿಡ್ರಿ ಸಾಕ್.
ಎಲ್ಲರೂ ನೋಡ್ಕೊಳ್ಳಿ, ಸ್ನಾನ ಮಾಡ್ಕೊಳ್ಳಿ.
ಹಾಯ್. ಏ ಕುಂಕುಮ ಹಾಕ್ಬೇಕು ತಡಿಯೋ ನಮ್ಗೆ. ಅಲ್ಲ,
ಗಂಡಸರಂಗೆ ಮುಂದ್ ಹೊಂಟಾರ, ಸ್ವಲ್ಪ ನೋಡಿಡ್ರಿ.
ಹಾ
ತುಂಗಾ ಸ್ನಾನ ಮಾಡ್ರಿ ಎಲ್ಲರೂ.
ಒಂದೊಂದ್ ಹೆಜ್ಜೆ ಮುಂದೆ ಹೊಂಟ್ರ ಗಂಡಸರು.
ಹಾ
ಬೇಡ ಏನ್ರಿ ಅದೇ
ಹಿಂದೆ ಸರೀರಿ, ಒಂದ್ ಹೆಜ್ಜೆ ಹಿಂದೆ ಬರ್ಲಿ. ಗಂಡಸರೆಲ್ಲ ಗಂಡಸರೆಲ್ಲ ಒಂದ್ ಹೆಜ್ಜೆ ಹಿಂದೆ ಬನ್ನಿ. ಬನ್ನಿ. ಗಂಡಸರೆಲ್ಲ ಕೈ ಮಾಡ್ರಿ ಅದ್ರಾಗ.
ಪಪ್ಪ ಏನ್ ಮಾಡ್ಲಿಕತ್ತಿ?
ಮಾಮಾವ್ರ ಈ ಕಡೆ ಹೊಳ್ರಿ, ಕೈ ಮಾಡ್ರಿ. ತಮ್ಮಿಗೆ ಥಳ ಥಳ ಬರ್ಬೇಕು ನೋಡಿ.
ಅಲ್ಲ, ತಪ್ಪಿಗೆ ಥಳ ಥಳ ನೀರ್ ಝಳ ಝಳ.
ನಾವ್ ನಾವ್ ಪಳ ಪಳ.
ನಾವೆಲ್ಲ ಫಳ ಫಳ.
ಏ ತಡ್ರಿ, ಒಟ್ಟೆಲ್ಲ ಗಡಬಡಿ ಮಾಡ್ಬೇಡ್ರಿ. ನಮ್ ದಿನ ಸ್ನಾನ ಇಲ್ಲ, ತಡ್ರಿ.
ಬರ್ರಿ ಬರ್ರಿ, ನಾ ಹಾಕ್ತೀನಿ.
ಹಾ ಬಂದ್ಲಣ್ಣ, ಏನ ಬಂದ್ಲು.
ಮಕ್ಕಳಿದಾವ್,
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ನೀರ್ ಹಾಕೋರಿ ಎಲ್ಲ ನಡಿ. ಅದ ತೆಗಿ ತೆಗಿ. ಭಾಗೀರಥಿ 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 ಭಾಗೀರಥಿ
ನಳಿನಿ ನಂದಿನಿ ಭಾಗೀರಥಿ ನಮಃ.
ಇದೆಲ್ಲಾರು ಬಗ್ಲಾಗ ಹಿಡ್ಕೋರಿ.
ನಳಿನಿ ನಂದಿನಿ ಭಾಗೀರಥಿ.
ಏ ಎಲ್ಲಾರು
ಎಲ್ಲಾರು ಕಡೆ ಅದಲ್ಲ ತಮ್ಗೆ ಒಮ್ಮೆ ಒಟ್ರ ಕಡೆ ಹೆಂಗ್ ಬಂದು
ಗೋದಾವರಿ ಗೋದಾವರಿ
ನಳಿನಿ ನಂದಿನಿ
ಆಯ್ತು.
ಏ ನಮಃ ನಳಿನಿ ನಂದಿನಿ ಭಾಗೀರಥಿ ಏ ನಮಃ.
ಮಮ್ಮಿ ಬರ್ತೀರಿ ನೀವು, ಪಟಾಪಟ ಬರ್ರಿ.
ಲಕ್ಕಿ ಅವ್ರು ಕುಡಿತಂಬ್ರಿ ನೀವು.
ಬರ್ರಿ ಮಾಮಿ, ಬರ್ರಿ ಬರ್ರಿ ಮಾಮಿ.
ಹಾ ಬರ್ರಿ ಬರ್ರಿ ವೈನಿ.
ಕೃಷ್ಣ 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 ನಿಗಾರುತಿಯ ಬೆಳಗುವೆ ನಾನೀಗ ರಾಧಾರಮಣನಿಗೆ
ನೀರ್ ಅಳಗಡ್ಸ್ ಅದ್ರೊಳಗಿಂದ ಎಷ್ಟ್ ಅಳಗ
ರಮಣನಿಗೆ
ಮನೋಹರನೇ ಬೇಗ.
ಗೋಕುಲದಲ್ಲಿ ಹುಟ್ಟಿ ಗೋವುಗಳನ್ನೇ ಕಾಯ್ದ ಗೋಪಾಲ ಕೃಷ್ಣನೇ
ಗೋಕುಲದಲ್ಲಿ ಹುಟ್ಟಿ ಗೋವುಗಳನ್ನೇ ಕಾಯ್ದಿ ಬಾಲಕೃಷ್ಣನಿಗೀಗ ರಾಧಾರಮಣನಿಗೆ ಮನೋಹರವೇ ಬೇಗ.
ವಲ್ಲಭಗೆ ರಾಧಾ ಮೋಹನಗೆ ರಾಧಾರಮಣನಿಗೆ ರಾಗದಿ ಪಾಡುವೆನ ಬೆಳಗುವೆ ನಾರುತಿಯ ಪಾರ್ಥನ ಸಾರಥಿಗೆ ಬೆಳಗು
ನಾಮೃತಿಯ.
ನೀರು ಕುಂಕುಮ ಹಚ್ಕೊ.
ಕುಂಕುಮ ಇಲ್ಲಿಂದ್ರ ಹಿಂಗ
ಹರಿದು ಎಲ್ಲ ಕಡೆ ಹರಿದದ.
ಆಯ್ತಲ್ಲ.
ಹ್ಮ್.
ಹ್ಞೂ.
ದೊಡ್ಡದಾಯ್ತು ನಮ್ಮದು ಭಾಳ.
ಇಡ್ರಿ ಇಡ್ರಿ. ಹ್ಞೂ, ಹಂಗೆ.
ಸದ್ಯಕ್ಕ.
ಹ್ಞೂ, ಎಸ್. ಇಲ್ಲಿ ಚಹಾ ಕಾಫಿ ವ್ಯವಸ್ಥೆಯನ್ನು ನಡೆಸಿದ್ದಾರೆ ಅನಿತಾ ಅವರು, ಮಾಮಿ ದೇಶಪಾಂಡೆ ಮಾಮಿ. ಎಲ್ಲದ ಚಹಾ ಕುಡ್ಕೂತಾರೇನು ಇಬ್ರು ಮಾಡಿ ನೋಡಿ, ಇಂಥ ಕೆಲಸ ಮಾಡ್ತಾರೆ. ಮತ್ತು ಆಚಾರ್ಯ ವೃಂದಾವನ ಯಾವ ಹೇಳ್ತೀರಿ? ಹಾಂ ಹ್ಞೂ. ರಾಯರು, ಜಯತೀರ್ಥರು, ಸತ್ಯಪ್ರಮೋದರು. ಹ್ಞೂ, ಜಯತೀರ್ಥರು, ರಾಯರು, ಸತ್ಯಪ್ರಮೋದರು ಮುಂದೆ.
ವ್ಯಾಪೂತ ಸಕಲ ನಿರ್ಜಿತ ರಾಮಚಂದ್ರನ ನಿಜದೂತ,
ಅವ್ರಿಗೆ ಕೂಡ ಅದು ಮಾಡಿ.
ರಾಮಚಂದ್ರನ ನಿಜದೂತ. ಸೋಮವ ತೋರುತ ಪಾಮರ ಮತಿಯನು ನೀವಾಣಿಪುದು ಪವಮಾನ ಪವಮಾನ ಜಗದ ಪ್ರಾಣ ಸಂಕರುಷಣ ಭವ ಭಯರಣ್ಯ ದಹನ ಪವನ. ವಜ್ರ ಶರೀರ ಗಂಭೀರ ಮುಕುಟಧರ ದುರ್ಜನ ಮಣಿ ದಯಪಾರ ಸಜ್ಜನರಗ ಪರಿಹಾರ, ಸಜ್ಜನರಗ ಪರಿಹಾರ. ಜಗಾಯಿವಂತೆ ಗರ್ಜನೆ ಮಾಡಿದ ಹೆಜ್ಜೆ ಹೆಜ್ಜೆಗೆ ನಿನ್ನ ಅಬ್ಜ ಪದದ ಧುಳಿ ಮಾರ್ಜನದಲ್ಲಿ ಭವ ಗರ್ಜಿಪ ನಿನಿಸು ಪವಮಾನ ಪವಮಾನ ಜಗದ ಪ್ರಾಣ ಸಂಕರುಷಣ ಭವ ಭಯರಣ್ಯ ನೀನೇ ಶರ್ವಾಣಿ ನಿರ್ವಾಣ ಜನಗೆ ಜ್ಞಾನ ಜ್ಞಾನ. ಹಾ, ಹಾಡ್ರಿ ಹಾಡ್ರಿ.
ಕರುಣಾಕರ ನೀನಾದರೆ ಈಗಲೇ ಕರಪಿಡಿದೆಲ್ಲನು ನೀ ಸಲಹು. ಕರುಣಾಕರ ನೀ, ಕರುಣಾಕರ ನೀ, ಕರುಣಾಕರ ನೀನೆನ್ನುವ ಜಾತಕೋ ಭರವಸೆ
ಮ್ಯಾಲೆ ಅಂಜಿಕಿನ್ಯಾತ ಕಯ್ಯ, ಸಜ್ಜನರಿಗೆ ಭಯವು ಇನ್ಯಾತ ಕಯ್ಯ.
ತಗೊಂಬಣ್ಣಿ ಮಾಡು.
ಸಂಜೀವರಾಯ
ದೋಡೆ ಹನುಮಾನ
ನೆನೆದರೆ ಹಾರಿ ಹೋಗದೆ ಭೀತಿ.
ಅಂಜಿಕಿನ್ಯಾತಕಯ್ಯ,
ಸಜ್ಜನರಿಗೆ ಭಯವು ಇನ್ಯಾತ ಕಯ್ಯ,
ಸಜ್ಜನರಿಗೆ
ಭಯವು ಇನ್ಯಾತ ಕಯ್ಯ.
ಸಂಜೀವರಾಯರ
ರಾಯರ ಸ್ಮರಣೆ ಮಾಡಿದ ಮ್ಯಾಲೆ ರೋಮ ರೋಮಕ್ಕೆ ಕೋಟಿ ಲಿಂಗ ಉದರಿಸಿದ ಭೀಮನ ನೆನೆದರೆ ಬಿಟ್ಟು ಹೋಗದೆ ಭೀತಿ. ಭೀಮನ ನೆನೆದರೆ ಭಯವು ಇನ್ಯಾತ ಕಯ್ಯ.
ಸಜ್ಜನರಿಗೆ ಸಂಜೀವರಾಯರ
ಸ್ಮರಣೆ ಮಾಡಿದ ಮ್ಯಾಲೆ ಪುರಂದರ ವಿಠಲನ ಪೂಜೆಯ ಮಾಡು ಮಾಡುವ.
ನಮ್ದು ಮಾಡಂಗಿಲ್ಲ.
ಪುರಂದರ ವಿಠಲನ
ಪಾದ ಪೂಜೆ
ಮಧ್ವರಾಯರ
ಸ್ಮರಣೆ ಮಾಡಿದ
ಮ್ಯಾಲೆ
ಇಂದ್ರ ದುರಿತ ಉಧವಿ ದೂರನೆ, ರಾಘವೇಂದ್ರ ದುರಿತ ಉಧವಿ ದೂರನೆ, ಭೋಗಿ ಶಯನ ಪದರಾಗದಿ ಭಜಿಸುವ ಗುರುವೇ, ಗುರುವೇ ಗುರುವೇ ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ, ಭೂತ ಪ್ರೇತ ಬಾಧೆ ಬಿಡಿಸುವ ಛಾತಿ ನಿಮ್ಮದು ತಿಳಿದೆ. ಭೂತ ಪ್ರೇತ ಬಾಧೆ ಬಿಡಿಸುವ ಛಾತಿ ನಿಮ್ಮದು ತಿಳಿದೆ. ಭೂತರೆ ನಿಪಜನಾತು ನಿಮ್ಮ ಪದ, ಭೂತರೆ ನಿಪಜನಾತು ನಿಮ್ಮ ಪದ, ವಿಧಿ ಸೇವೆಯಲಿ ತಾತುರರಿಹರೋ ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ, ಮೌನಿವರ್ಯನಿಂದ ಬೇಡುವ ಜ್ಞಾನ ಭಕುತಿಯನ್ನ, ಮೌನಿವರ್ಯನಿಂದ ಬೇಡುವ ಜ್ಞಾನ ಭಕುತಿಯನ್ನ, ಧ್ಯಾನ ಮಾಡಿ ಅಜ್ಞಾನವ ನೋಡಿಸೆ, ಧ್ಯಾನ ಮಾಡಿ ಅಜ್ಞಾನವ ನೋಡಿಸೆ, ಹಿನಯೋನಿ ಬರಲೇನು ಅಂಜೆನೋ ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ, ಪರಿಮಳಾರ್ಯ ಎಂದು ನಿಮ್ಮಯ ಬಿರುದು ಕೇಳಿ ಬಂದು, ಪರಿಮಳಾರ್ಯ ಎಂದು ನಿಮ್ಮಯ ಬಿರುದು ಕೇಳಿ ಬಂದು, ಮೊರೆಯ ನಿಡುವೆ ತವ ಚರಣಾಂಬುರುಹಕ್ಕೆ, ಮೊರೆಯ ನಿಡುವೆ ತವ ಚರಣಾಂಬುರುಹಕ್ಕೆ, ಅರವನೀಯೋ ತವ ಪರಿಮಳ ಸ್ವಮಗನು ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ, ಗುರು ಸುಧೀಂದ್ರ ಕರಜ ತೋರ್ಪದು ಹರಿಯ ಪಾದ ವಿಸಜ.
ನೋಳು ಉದಗಿ ರೂಪವ ಚಂದ್ರವದನೆಯ ರಾಜಿಪ ಕುಂದರದನೆಯ ವಲ್ಲಭನೋಕ್ಷ ಸದನೆಯ ವನದೊಳಗೆ ನೋಡಿದ ಚಲುವಿ ಸುಂದರಿ ಗುಣತಿ ಜಾನಕಿಯ ಪದ ಕೆರೆಗೆ ಬೇಡಿದ ಒದಗೆ ರಾಮನ ಹೃದಯವಾರುತಿಯ ಕುಡಿಯಲ್ಕ ಕ್ಷಣದೋಳ್ ಕದನ ಕಂಟಕ ಬೆನಿಪ ರಾವಣನೆದುರುವರುವನು ಶಿಕ್ಷಿಸಿದ ಪುಚ್ಚದಲ್ಲಿ ಪಟ್ಟಣ ಸುಟ್ಟಗೈಸಿದ ಸದಯ ರಾಮನ ಕಾರ್ಯಪೂರ್ತಿಯ
ಯಾವ್ದಿದು? ಯಾವ್ದು ಹಾಡ್ಲಿಕತ್ತಾರ? ಹಾಡು ಹಾಡ್ತಾರೆ. ಅಲ್ಲಿ ಮಾಡ್ಕೊರೆ ಬಾಳೆವನ ಅದೆಲ್ಲ ಎಷ್ಟು ಹಿಂದಾಡೆ ಸರೋವರ ಬರೋತ್ತೆ ಬರೋತ್ತೆ.
ಹಂಪಿ ನಾಲ್ಕು ಕಿಲೋಮೀಟರ್ ಅಂತ ಇಲ್ಲಿ.
ಶರಣ ಸೇವಕರನ್ನ ಪೊರೆವ ಪ್ರಾಣೇಶನ್ನ ತಿರುಕಗುಳಿಸಿ ಬರಬೇಡಿರಯ್ಯ.
ಬಾಳ ಚಂದ ಮಾಡ್ಯಾರಂತ್ರಿ ಎಲ್ಲಾ ಹಂಪಿ.
ವಿಜಯನಗರ
ಪದುಮನಾಭನ ಪಾದ ಪದ ಸೇವಕನು ಹೋಗಿ ಲಂಘಿಸಿ ಲಂಕಾ ಕದನದೋಳು ಬೆದಗಿದ ಬಿಡಲಿ ನೋಡು ಉದನೇಯ ರಾಜಿಪ ಕುಂದರದನೇಯ ವಲ್ಲಭನೋಕ್ಷ ಸದನೇಯ ವನದೊಳಗೆ ನೋಡಿದ ಚಲುವಿ ಸುಂದರಿ ಸುಲತಿ ಜಾನಕಿಯ ಪದ ಕೆರೆಗೆ ಬೇಳಿದ ಒದಗೆ ರಾಮನ ಹೃದಯವಾರುತಿಯ ಕುಡಿಯಲ್ ಕ್ಷಣದೊಳಕದನ ಕಂಟಕ ಗಣಿಪ ರಾವಣನೆದುರು ಬರುವನು ಶಿಕ್ಷಿತ ಪುಚ್ಛದಲ್ಲಿ ಪಟ್ಟಣ ಸುಟ್ಟಗೈಸಿದ ಸದಯ ರಾಮನ ಕಾರ್ಯಪೂರ್ತಿಯ ಶರಣ ಸೇವಕರನ್ನ ಪೊರೆವ ಪ್ರಾಣೇಶನ್ನ ನಿರುತದಿ ವಂದಿಸಿ ಹೊರಬೇಡಿರಯ್ಯ.
ಜೋಳ ಮಾರ್ಲಿ.
ಸ್ಮರಣ ಜನಕನ ಸುಂದರುಷನ ಗೋದೂಗ ವರದ್ವಾಪರದೊಳವತರಿಸಿದನು.
ಹಾ, ಏವನ್ ಬಾರಿ ಐತ್ರಿ ಕರ್ಟನ್ ಇದ್ದು ಎಲ್ಲ. ಹೌದನು?
ವರಧರ್ಮ ಜನ ಸಹೋದರನೆಂದೆನಿಸಿ ಗದಾಧರಿಸಿದ, ಕೃಷ್ಣನಲ್ಲಿ ಭಾವ ಬೆಳೆಸಿದ, ಸಂತತ ಸೇವಾ ಚರಿಸಿದ, ಮೋಹಿನಿಯ ವೇಷ.
ಹೊಸಪೇಟೆ ಒಳಗ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮುಂದೆ ಹುಲಿಗೆಮ್ಮ ದೇವಿಗೆ ಹೊಂಟಿವ್ರಿ. ಭಾಳ ಅಂದ್ರೆ ಭಾಳ ಮಹಿಮಾ ಅಂತ್ರಿ. ಅಲ್ಲಿ ಎಲ್ಲರೂ ನಮ್ಗೆ ಸಿಕ್ಕವರೆಲ್ಲ ಹೇಳಿದ್ರು, ಮೇಡಮ್ ನೀವು ಎಲ್ಲಿ ಹೋಗ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಹುಲಿಗೆಮ್ಮ ದೇವಿಗೆ ಮಾತ್ರ ದರ್ಶನ ತಗೊಂಡೇ ಹೋಗ್ರಿ ಅಂಥೇಳಿ. ಹಿಂಗಾಗಿ ಹುಲಿಗೆಮ್ಮ ದೇವಿಗೆ ಹೋದ್ವಿ. ನೀವು ಕೂಡ ದರ್ಶನ ಮಾಡ್ಕೊಳ್ರಿ, ಬೇಡ್ಕೊಳ್ರಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈಗ ಹುಲಿಗೆಮ್ಮ ದೇವಿ ದರ್ಶನ ಮಾಡ್ಕೊಳ್ಳೋಣ್ರಿ.
ನೋಡಿ ಚಂದ ಐತಿ.
ಈಗ ಮಾಡ್ಬೇಡ.
ಇಲ್ಲಿ ಆ್ಯಕ್ಚುಲಿ ವಿಡಿಯೋ ಮಾಡಿಸಿ ಕೊಡಂಗಿಲ್ರಿ, ಆದರೂ ಒಂಚೂರು ವಿಡಿಯೋ ಮಾಡ್ಕೊಂಡ್ವಿ ನೋಡ್ರಿ, ಎಷ್ಟು ಕ್ಲಿಯರಾಗಿ ಕಾಣಿಸ್ಲಿಕತ್ತದ. ನೀವು ಕೂಡ ದರ್ಶನ ಮಾಡ್ಕೊಳ್ರಿ ಹುಲಿಗೆಮ್ಮಂದು. ಹಂಗೆ ನಮ್ಮ ಫ್ರೆಂಡ್ ಅನಿತಾನ ಹಾಡು ಕೇಳೋಣಂತ ಬರ್ರಿ.
ಲಕ್ಷ್ಮಿಯ ಅಲಂಕರಿಸಿ ಕರೆದರೋ, ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರೋ. ಕೇಶವ ನಿಮ್ಮ ನಾಮ ಮಾಂಗಲ್ಯ ಸೂತ್ರ ತಾಳಿ, ನಾರಾಯಣ ನಿಮ್ಮ ನಾಮ ತಾಳಿ ಪದಕವು, ಮಾಧವ ನಿಮ್ಮ ನಾಮ ಸರಿಗೆ ಸಂಪಿಗೆ ಮೊಗ್ಗು, ಗೋವಿಂದ ನಿಮ್ಮ ನಾಮ ಗೋಧಿಯ ಸರವು. ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರೋ. ವಿಷ್ಣುವೇ ನಿಮ್ಮ ನಾಮ ರತ್ನಕುಂಡಲಗಳು, ಮಧುಸೂದನ ನಿಮ್ಮ ನಾಮ ಮಾಣಿಕ್ಯದ ಹರಳು, ತ್ರಿವಿಕ್ರಮ ನಿಮ್ಮ ನಾಮ ವಂಕಿನಾಗ ಮುರಿಗೆಯು, ವಾಮನ ನಿಮ್ಮ ನಾಮ ಓಲೆ ಕಾವಳಿಯು. ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರೋ. ಶ್ರೀಧರ ನಿಮ್ಮ ನಾಮ ಒಳ್ಳೆ ಮುತ್ತಿನ ಹಾರ, ಋಷಿಕೇಶ ನಿಮ್ಮ ನಾಮ ಕಡಗ ಗೆಜ್ಜೆಯು, ಪದ್ಮನಾಭ ನಿಮ್ಮ ನಾಮ ಮುತ್ತಿನ ಅಡ್ಡಿಗೆಯು, ದಾಮೋದರ ನಿಮ್ಮ ನಾಮ ರತ್ನದ ಪದಕವು. ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರೋ. ಸಂಕರ್ಷಣ ನಿಮ್ಮ ನಾಮ ವಂಕಿತೋಳಾಯಿತು, ವಾಸುದೇವ ನಿಮ್ಮ ನಾಮ ಒಲಿದ ತೋಡೆ, ಪ್ರದ್ಯುಮ್ನ ನಿಮ್ಮ ನಾಮ ಹಸ್ತ ಕಂಕಣ ಬಳೆ, ಅನಿರುದ್ಧ ನಿಮ್ಮ ನಾಮ
ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದಾರೋ ಪುರುಷೋತ್ತಮ ನಿಮ್ಮ ನಾಮ ಹೊಸ ಮುದ್ದಿನ ಮೂಗುತಿ ಅಧೋಕ್ಷಜ ನಿಮ್ಮ ನಾಮ ಚಂದ್ರ ಸೂರ್ಯ ನಾರಸಿಂಹ ನಿಮ್ಮ ನಾಮ ಚೌರಿ ರಾಗುಟಿಗೊಂಡ ಅಚ್ಯುತ ನಿಮ್ಮ ನಾಮ ನೂತಿನ ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದಾರೋ ಜನಾರ್ದನ ನಿಮ್ಮ ನಾಮ ಜರಿಯ ಪೀತಾಂಬರ ಉಪೇಂದರ ನಿಮ್ಮ ನಾಮ ಕಡಗ ಗೆಜ್ಜೆಯು ಶ್ರೀಹರಿ ನಿಮ್ಮ ನಾಮ ಕಂಚುವಂಕಿಯ ತುಳಸಿ ಶ್ರೀಕೃಷ್ಣ ನಿಮ್ಮ ನಾಮ ನಡುವಿನೊಡ್ಯಾಣ ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರೋ ಸರಸಿಜಾಕ್ಷ ನಿಮ್ಮ ನಾಮ ಅರಸಿನ ಎಣ್ಣೆ ಹಚ್ಚಿ ಪಂಕಜಾಕ್ಷ ನಿಮ್ಮ ನಾಮ ಕುಂಕುಮ ಕಾಡಿಗೆಯು ಪುರಂದರ ವಿಠಲ ನಿಮ್ಮ ನಾಮ ಸರ್ವಾಭರಣವು ನಿಲು ಕನ್ನಡಿಯಲಿ ಲಲನೆಯ ತೋರಿಸುತ್ತ ನಿಲು ಕನ್ನಡಿಯಲಿ ಲಲನೆಯ ತೋರಿಸುತ್ತ ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದಾರೋ ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದಾರೋ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ಲರೂ ಎಂಜಾಯ್ ಮಾಡಿದ್ರಿ ಅನ್ಕೋತೀನಿ. ಯಾಕಂದ್ರೆ ಇದು ಎಂಜಾಯ್ಮೆಂಟ್ ವಿಡಿಯೋ. ಹೆಂಗೆ ಹೋಗಿದ್ವಿ ನಾವೆಲ್ಲ, ಏನೇನು ಮಾತಾಡ್ಕೋತ ಹೋಗಿದ್ವಿ ಗಾಡಿ ಒಳಗೆ, ಹೆಂಗೆ ದೇವರ ನಾಮಸ್ಮರಣೆ ಮಾಡ್ಕೋತ ಹೋಗಿದ್ವಿ ಅನ್ನೋ ಒಂದಿಷ್ಟು ಕ್ಲಿಪ್ಸು ನೀವು ಕೂಡ ನಮ್ಮ ಜೊತೆ ಎಂಜಾಯ್ ಮಾಡಿದ್ರಿ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.